ರಬಕವಿ-ಬನಹಟ್ಟಿ ತಾಲೂಕಿನ ಢವಳೇಶ್ವರ ಗ್ರಾಮದಲ್ಲಿದ್ದಾನೆ ಒಬ್ಬ ನಕಲಿ ಗೂಂಡಾ ವೈದ್ಯ. ವೀಕ್ಷಕರೇ, ದಿನೇ ದಿನೇ ಹೆಚ್ಚಾಗ್ತಾ ಇದ್ದಾರೆ ಈ ನಕಲಿ ವೈದ್ಯರು. B A M S, B H M S ಕೋರ್ಸ್ಗಳನ್ನು ಹೆಸರಿಗೆ ಮಾತ್ರ ಮುಗಿಸಿ ಅಲೋಪತಿ ದವಾಖಾನೆಯನ್ನು ತೆರೆದೇ ಬಿಡ್ತಾರೆ. ಅದೇ ರೀತಿ ರಬಕವಿ-ಬನಹಟ್ಟಿ ತಾಲೂಕಿನ ವಳೇಶ್ವರ ಗ್ರಾಮದಲ್ಲಿದ್ದಾನೆ ಒಬ್ಬ ನಕಲಿ ಗೂಂಡಾ ವೈದ್ಯ. ಅಲೇಲೇಲೇಲೇಲೇ, ಇವನೇ ನೋಡಿ ಆ ನಕಲಿ ಗೂಂಡಾ ವೈದ್ಯ. ಈತನ ಹೆಸರು ಮಹಾಲಿಂಗ ಹಟ್ಟಿ. ಹೇಗೆ ಕುಳಿತಿದ್ದಾನೆ ನೋಡಿ, ಈತನ ಮುಖವನ್ನು ಒಮ್ಮೆ ನೋಡಿ, ಈತ ಕುಳಿತಿರುವ ಭಂಗಿಯನ್ನು ಒಮ್ಮೆ ನೋಡಿ. ಯಾವ ಲೆಕ್ಕದಲ್ಲಿ ಈತ ವೈದ್ಯರ ತರ ಕಾಣಿಸ್ತಾ ಇದ್ದಾನೆ. ನಕಲಿ ವೈದ್ಯ ಸರಿ, ಆದ್ರೆ ಈ ಗೂಂಡಾ ವೈದ್ಯ ಅಂತ ಯಾಕೆ ಹೇಳ್ತಾ ಇದ್ದೀನಂತ ಗೊತ್ತಾ? ವರದಿ ಮಾಡಲು ಹೋದ ಮಾಧ್ಯಮ ಪ್ರತಿನಿಧಿಗಳಿಗೆ ಜೀವ ಬೆದರಿಕೆ, ಹಲ್ಲೆಗೆ ಯತ್ನ. ಆತನ ಕೆಲವು ಚೆಲ್ಲಾಟಗಳಿಂದ ವರದಿ ಮಾಡಲು ಹೋದ ನಮ್ಮ ಪ್ರತಿನಿಧಿಗಳಿಗೆ ಜೀವ ಬೆದರಿಕೆ ಹಾಕ್ತಾನೆ. ನನ್ನ ಬಗ್ಗೆ ವರದಿ ಮಾಡಿದ್ರೆ ಹುಷಾರ್, ನಿಮ್ಮನ್ನು ಬಿಡುವುದೇ ಇಲ್ಲ ಅಂತ ನಮ್ಮ ಪ್ರತಿನಿಧಿಗಳು ತೆಗೆದುಕೊಂಡ ಎಲ್ಲ ವಿಡಿಯೋಗಳನ್ನು ಡಿಲೀಟ್ ಮಾಡಿಸ್ತಾನೆ. ಅಷ್ಟಕ್ಕೂ ಈತ ಮಾಡಿರುವುದು ಬಿ ಎ ಎಂ ಎಸ್, ಆದರೆ ಈತ ನೀಡ್ತಾ ಇರೋದು ಹೈಟೆಕ್ ಅಲೋಪತಿಕ್ ಟ್ರೀಟ್ಮೆಂಟ್. ಈತ ಮಾತ್ರ ಅಲ್ಲದೆ ಈತನ ಶ್ರೀಮತಿ ಅಂದರೆ ಹೆಂಡತಿಯು ಕೂಡ ರೋಗಿಗಳಿಗೆ ಟ್ರೀಟ್ಮೆಂಟ್ ನೀಡ್ತಾಳೆ. ಅವಳೇಶ್ವರ ಗ್ರಾಮದಲ್ಲಿ ಹೈಟೆಕ್ ಆಸ್ಪತ್ರೆ ನಡೆಸಿರುವ ಈತ ಬರುವ ರೋಗಿಗಳಿಗೆ ಇಂಜೆಕ್ಷನ್ ಮಾತ್ರೆ ಕೊಡ್ತಾನೆ, ಅಲ್ಲೇ ಅಡ್ಮಿಟ್ ಮಾಡಿಕೊಂಡು ಸಲೈನ್ ಕೂಡ ಹಚ್ತಾನೆ. ಈ ರೇಂಜ್ಗೆ ಯಾವ ಎಂ ಬಿ ಬಿ ಎಸ್ ಹಾಗೂ ಎಂ ಡಿ ಸರ್ಜನ್ಗಳು ಕೂಡ ಟ್ರೀಟ್ಮೆಂಟ್ ಕೊಡಲ್ಲ ಬಿಡಿ. ತಾಲೂಕು ಆರೋಗ್ಯ ಅಧಿಕಾರಿ ಗೈಬು ಗಲಗಲಿ ಅವರೇ ಎಲ್ಲಿದ್ದೀರಾ? ಇದರಲ್ಲಿ ನಿಮ್ಮ ಪಾತ್ರವೂ ಇದೆಯಾ? ಯಾಕೆ ಇಂಥ ನಕಲಿ ವೈದ್ಯರ ಮೇಲೆ ಕ್ರಮ ಕೈಗೊಳ್ತಾ ಇಲ್ಲ? ನೀವು ಕಣ್ಮುಚ್ಚಿ ಕುಳಿತುಕೊಳ್ಳಲು ಕಾರಣವೇನು? ನಾವು ಈಗಾಗಲೇ ನಮ್ಮ ಯು ಕೆ ಟಿ ವಿಯಲ್ಲಿ ಇಂತಹ ನಕಲಿ ವೈದ್ಯರ ಬಗ್ಗೆ ಸಾಕಷ್ಟು ವರದಿ ಮಾಡಿದ್ದೀವಿ. ಆದರೆ ನೀವು ಇಲ್ಲಿಯವರೆಗೆ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ ಯಾಕೆ? ಜಿಲ್ಲಾ ವೈದ್ಯಾಧಿಕಾರಿಗಳೇ, ಇದು ನಿಮ್ಮ ಗಮನಕ್ಕೂ ಬಂದಿಲ್ವೇ? ಏನು ಮಾಡ್ತಿದ್ದೀರಿ ನೀವೆಲ್ಲ? ಜನರ ಪ್ರಾಣದೊಡನೆ ಚೆಲ್ಲಾಟವಾಡ್ತಿರುವಂತಹ ನಕಲಿ ವೈದ್ಯರ ಮೇಲೆ ಕಾನೂನು ಕ್ರಮ ಯಾವಾಗ? ಇನ್ಮೇಲೆ ಜಿಲ್ಲೆಯಲ್ಲಿ ಯಾವುದೇ ರೋಗಗಳಿಗೆ ಇಂತಹ ನಕಲಿ ವೈದ್ಯರಿಂದ ಪ್ರಾಣಕ್ಕೆ ಕುತ್ತು ಬಂದರೆ ಅದಕ್ಕೆ ನೇರ ಹೊಣೆಗಾರರು ನೀವೇ. ತಾಲೂಕು ಆರೋಗ್ಯ ಅಧಿಕಾರಿಗಳು ಮತ್ತು ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಇದರ ನೇರ ಹೊಣೆಯನ್ನು ಹೊರಬೇಕಾಗತ್ತೆ. ಇನ್ಮೇಲಾದರೂ ಇಂತಹ ನಕಲಿ ವೈದ್ಯರ ಬಗ್ಗೆ ಸೂಕ್ತ ಕಾನೂನು ಕ್ರಮವನ್ನು ತೆಗೆದುಕೊಂಡು ಸಾರ್ವಜನಿಕರಿಗೆ ಆಗ್ತಿರುವ ಹಾನಿಗಳನ್ನು ತಪ್ಪಿಸಿ. ವೀಕ್ಷಕರೇ, ಇನ್ಮೇಲಾದರೂ ಎಚ್ಚೆತ್ತುಕೊಳ್ತಾರಾ ಅಧಿಕಾರಿಗಳು ಅಂತ ಕಾದು ನೋಡಬೇಕಾಗಿದೆ. ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ ಯು ಕೆ ಟಿ ವಿ Karnataka. ಇದು ನಿಮ್ಮ ಧ್ವನಿ. ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.